ಭಾರತ್ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ನಾವು ಆಲ್ರೆಡಿ 2022ರಲ್ಲೇ ಶಿರಾದಲ್ಲಿ ನಮ್ಮ ಪಕ್ಷದ 13ನೇ ಜಿಲ್ಲಾ ಸಮ್ಮೇಳನದಲ್ಲಿ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾವು ತುಮಕೂರು ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಬೇಕು ಅಂತಕ್ಕಂಥ ಹುನ್ನಾರು ಇಂದಿನ BJP ಸರ್ಕಾರದ್ದು. ಆ BJP ಸರ್ಕಾರದ ನೀತಿಗಳನ್ನ ನಾವು ವಿರೋಧಿಸಿ ಆಲ್ರೆಡಿ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ತುಮಕೂರು ಜಿಲ್ಲಾ ಆಸ್ಪತ್ರೆಯನ್ನು ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಬಾರ್ದು ಅಂತಕ್ಕಂಥದ್ದನ್ನು. ಕಾರಣ ಯಾಕಪ್ಪ ಅಂತಂದರೆ, ಒಂದು ದಿನಕ್ಕೆ 1,500ರಿಂದ 2,000 ಜನ ಹೊರರೋಗಿಯಾಗಿ ಬಂದು ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾರೆ. ನುರಿತವಾಗಿರ್ತಕ್ಕಂಥ ವೈದ್ಯರಿದ್ದಾರೆ, ಆಡಳಿತ ಸಿಬ್ಬಂದಿ ಇದೆ, ನರ್ಸಿಂಗ್ ಇದೆ, ಇವತ್ತು ಬಿ ಫಾರ್ಮಸಿ ಇದೆ, ಅಗತ್ಯವಾಗಿರ್ತಕ್ಕಂಥ ಎಲ್ಲ ಕಾಯಿಲೆಗಳನ್ನು ಚೆಕ್ ಮಾಡ್ತಕ್ಕಂಥ ಹೈಯರ್ ಲ್ಯಾಬ್ ಇದೆ, ಇವತ್ತು ಎಲ್ಲ ಥರದ ಸ್ಕ್ಯಾನ್ ಮಾಡತಕ್ಕಂಥ ಮಿಷಿನರಿಗಳಿದ್ದಾವೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಜನಸಾಮಾನ್ಯರಿಗೆ ಸೇವೆ ಕೊಡ್ತಕ್ಕಂಥ ಆ ಸರ್ಕಾರಿ ಆಸ್ಪತ್ರೆಯನ್ನ ಸುಮಾರು 32 ಎಕರೆ ಜಾಗದಲ್ಲಿದೆ. ಅದರಲ್ಲಿ ಈಗ ಅಧಿಕೃತವಾಗಿ 27 ಎಕರೆ ಇದೆ, 5 ಎಕರೆ ಒತ್ತುವರಿ ಆಗಿದೆ ಅಂತಕ್ಕಂಥ ಆರೋಪ ಇದೆ. ನಾವಿವತ್ತು ಪರಮೇಶ್ವರ್ ಅವರಿಗೆ, ಗೃಹ ಮಂತ್ರಿಗೆ ಮನವಿ ಮಾಡ್ತಿದ್ದೀವಿ. ಏನು ಒತ್ತುವರಿ ಆಗಿದೆ ಅಂತ ಆರೋಪ ಇದೆ, ಕೇಳ್ಕೊಂಡು ಸುಮ್ಮನಿರಬೇಡಿ. ಇದನ್ನ ಒತ್ತುವರಿಯನ್ನ ತೆಗೆಸಿ ಇಲ್ಲಿ ಬೇಕಾಗಿರ್ತಕ್ಕಂಥ ಏನು ಅವಶ್ಯಕತೆ ಇಲ್ಲ ಭೂಮಿ ಇವತ್ತು 20,000 ಇದೆ ಒಂದಡಿ ಜಾಗ ಅಲ್ಲಿ. ಇವತ್ತು ಅದನ್ನು ಮಾರಿದ್ರೆ ಸುಮಾರು 1.5ರಿಂದ 2,000 ಕೋಟಿ ಭೂಮಿ ಬೆಲೆ ಇದೆ. ಇದನ್ನ ಖಾಸಗಿ ಕೊಡಂತ ಒನ್ನಾರನ್ನ ಇವತ್ತು ಬಂಡವಾಳಶಾಹಿಗಳು ವ್ಯವಸ್ಥಿತವಾಗಿದ್ದ ಪಿತೂರಿಯನ್ನ ಮಾಡ್ತಾ ಇದ್ದೇವೆ. ಇದನ್ನ ಯಾವುದೇ ಕಾರಣಕ್ಕೆ ಬಿಡ ಪ್ರಶ್ನೆ ಇಲ್ಲ. ಒಂದು ಕಾಲೇಜು ಅಥವಾ ಒಂದು ಹಾಸ್ಟೆಲ್ ಕಟ್ಟಿದ್ರೆ ಆರಾಮಾಗಿ ಬಡ ವೈದ್ಯರು, ಬಡ ಮಕ್ಕಳು, ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಡಾಕ್ಟರ್ ಆಗಂತ ಕನಸನ್ನ ಕಾಣಬಹುದು. ಇವತ್ತು 1,000 ಬೆಡ್ ಉಳ್ಳತಕ್ಕಂಥ ಜಿಲ್ಲಾ ಹಾಸ್ಪಿಟ್ಲಿಯನ್ನ ಖಾಸಗೀಕರಣ ಮಾಡ್ತಕ್ಕಂಥದ್ದನ್ನ ಸಿದ್ದರಾಮಯ್ಯನವರೇ ನಿಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು ನಮ್ಮ ಹೋರಾಟ 2022ರಲ್ಲಿ ಹೋರಾಟ ಮಾಡಿ ಗಮನಕ್ಕೆ ತಗೊಂಡ್ಬಂದಿದ್ದೀವಿ, ಮನವಿಯನ್ನ ಕೊಟ್ಟಿದ್ದೀವಿ. ಪುನಃ ನಾವೀಗ ಜಿಲ್ಲಾ ಸಮಿತಿಯಿಂದ ಕೈಗೆ ತಗೊಂಡಿದ್ದೀವಿ. ಇದನ್ನ ಯಾವುದೇ ಕಾರಣಕ್ಕೆ ನೀವು PP public ಮಾಡಲ್ನ ನೀವು ಕೈ ಬಿಡಬೇಕು. ಸಣ್ಣ ಬಂಡವಾಳದಲ್ಲಿ ಕಾಲೇಜ್ ಆಗುತ್ತೆ. ಇದು ಬಹಳ ವರ್ಷದಿಂದ, 15 ವರ್ಷದಿಂದ ಆಗಬೇಕಾಗಿತ್ತು. ಬಹಳ ಸಲ ಹಿಂಗೆ ತಳ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಪ್ರಭಾವಶಾಲಿಗಳು ಅಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ಆಗೋದನ್ನು ತಡೆದು ಅದಾದ ನಂತರ 2 ವೈದ್ಯಕೀಯ ಕಾಲೇಜು ತುಮಕೂರಿಗೆ ಮಂಜೂರಾಗಿದೆ. ಈಗ ಅದನ್ನು ಕೈ ಬಿಡಬೇಕು, ಸರ್ಕಾರದ ಅಡಿನಲ್ಲೇ ಮಾಡಬೇಕು, ಬಡವರು ಡಾಕ್ಟರ್ ಆಗಬೇಕು ಅಂತಕ್ಕಂಥ ಕನಸು, ಮತ್ತೆ ಬಡವರಿಗೆ ಉನ್ನತ ವೈದ್ಯಕೀಯ ಏನು ಚಿಕಿತ್ಸೆ ಇದೆ ಅದು ಕಮ್ಮಿ ದರದಲ್ಲಿ ಸಿಗಬೇಕು ಅಂತಕ್ಕಂಥದ್ದನ್ನ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ಜಿಲ್ಲಾ ಮಂಡಳಿಯಿಂದ ಒತ್ತಾಯನ ಮಾಡ್ತಾ ಇದ್ದೀವಿ. ಇದಾಗದೆ ಹೋದ್ರೆ
ಸ್ನೇಹಿತರೆ, ತುಮಕೂರು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡಲು ಹೊರಟಿರ್ತಕ್ಕಂಥ ಸರ್ಕಾರದ ನೀತಿಗಳನ್ನು ವಿರೋಧ ಮಾಡಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾಧಿಕಾರಿ ಕಚೇರಿ ಎದುರು ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಇದರ ಹಿನ್ನೆಲೆ ಏನು ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ ಬಂಧುಗಳೇ. ಬಹಳ ಪ್ರಮುಖವಾಗಿ 2017ನೇ ಇಸ್ವಿನಲ್ಲಿ ಕೇಂದ್ರ ಸರ್ಕಾರ, ನೀತಿ ಆಯೋಗ ಮತ್ತು ವರ್ಲ್ಡ್ ಬ್ಯಾಂಕ್ ಇವರು ಸೇರಿ ಮಾಡಿರ್ತಕ್ಕಂಥ ಹುನ್ನಾರ ಏನು ಅಂತಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳನ್ನ ಖಾಸಗಿಯವರಿಗೆ ವಹಿಸೋದ್ರ ಮುಖಾಂತರವಾಗಿ ಈ ದೇಶದ ಆರೋಗ್ಯ ಕ್ಷೇತ್ರವನ್ನು ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮುಂದಾಗಿದೆ. ಅದರ ಭಾಗವಾಗಿ ಇವತ್ತು ದೇಶದ ಹಲವಾರು ಜಿಲ್ಲೆ, ಹಲವಾರು ರಾಜ್ಯಗಳಲ್ಲಿ ಈಗಾಗಲೇ ಈ PPP model ಜಾರಿಯಾಗಿದೆ. PPP model ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಅಂದ್ರೆ ಇವತ್ತು ನಮ್ಮ ಏನ್ ಸರ್ಕಾರಿ ಆಸ್ಪತ್ರೆ ಇಲ್ಲಿದೆ, ಇದು ಇವತ್ತು ಜನರ ಆಸ್ಪತ್ರೆ, ಪಬ್ಲಿಕ್ ಆಸ್ಪತ್ರೆ. ಈ ಆಸ್ಪತ್ರೆಯನ್ನು ನಾಳೆ ಯಾವುದಾದ್ರೂ ಒಂದು ಕಾರ್ಪೊರೇಟ್ ಕಂಪನಿ, ಅದು ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಯಾರು ವೈದ್ಯಕೀಯ ಕ್ಷೇತ್ರದಲ್ಲಿ ಈಗಾಗಲೇ ಇದ್ದಾರೆ ಅಂಥವ್ರ ಕೈಗೆ ವಹಿಸೋದ್ರ ಮುಖಾಂತರವಾಗಿ ಸಂಪೂರ್ಣವಾಗಿ ಈ ಒಂದು ಆಸ್ಪತ್ರೆಗೆ ಸೇರಿದಂತಹ ಭೂಮಿ ಆಗಿರ್ಬೋದು, ಕಟ್ಟಡ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಸಲಕರಣೆಗಳಾಗಿರ್ಬೋದು, ಸಂಪೂರ್ಣವಾಗಿ ಅವ್ರಿಗೆ ಬಿಟ್ಟುಕೊಟ್ಟು ಅವರನ್ನ ಆಪರೇಷನ್ ಮಾಡೋದು, ಅಂದ್ರೆ ಆಸ್ಪತ್ರೆಯನ್ನ ನಡೆಸೋ ಜವಾಬ್ದಾರಿ ಅವ್ರಿಗೆ ಕೊಡ್ತಾರೆ.
ಸರ್ಕಾರದ ಒಂದು ನೀತಿ ಇದೆ. ಏನು ನೀತಿ ಅಂದರೆ ಎಲ್ಲವನ್ನು ಕೂಡ ಖಾಸಗಿಗೆ ವಹಿಸ್ಕೊಡುವಂಥದ್ದು. ಆಮೇಲೆ ದುಬಾರಿ ವೆಚ್ಚ ಆಗ್ತಾ ಇದೆ. ಆರೋಗ್ಯ ಸೇವೆಗಳು ಅನ್ನೋದು ತಂತ್ರಜ್ಞಾನ ಬಂದ ಮೇಲಂತೂ ವಿಪರೀತ ದುಬಾರಿ ಆಗ್ತಾ ಇದೆ. ಹೆಂಗೆ ಅಂದರೆ ಮಧ್ಯಮ ವರ್ಗದವ್ರು ಕೂಡ ಇವತ್ತು ವೈದ್ಯಕೀಯ ಚಿಕಿತ್ಸೆನ ಪಡೆಯೋಕೆ ಆಗದಲೇನೆ ಸಾವನ್ನು ಒಪ್ಕೊಳ್ಳೋ ಸ್ಥಿತಿಗೆ ಬರ್ತಾ ಇದ್ದಾರೆ. ಆದ್ದರಿಂದ ಜೋಬ್ನಿಂದ, ರೋಗಿಗಳ ಜೋಬ್ನಿಂದ ವೆಚ್ಚ ಆಗ್ತಕ್ಕಂಥ ಹಣನ ಕಡಿಮೆ ಮಾಡಬೇಕು ಅನ್ನೋ ನೀತಿಯನ್ನು ಇದು ಅನುಸರಿಸ್ಬೇಕು. ಇವಾಗ ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಏನು ಕೊಡ್ತಾನೇ ಇಲ್ಲ. ಅವರು ಭಾಳ ಕೊನೆ ಮೈಲಿ ಒಳಗಡೆ ಆರೋಗ್ಯ ಸೇವೆಯನ್ನು ಸಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಇದು ಹೊರಗುತ್ತಿಗೆ ಕೊಡೋದು ಮತ್ತು ಅವ್ರನ್ನ ಎಲ್ಲನೂ ಹೊರಗುತ್ತಿಗೆ ಕೊಡುವಂಥ ರೀತಿ ಒಳಗಡೆ ದುಡಿಸ್ಕೊಳ್ಳೋದು, ಅವರಿಗೆ ಯಾವ ಖಾತ್ರಿನೂ ಇಲ್ಲ, ಉದ್ಯೋಗದ ಖಾತ್ರಿ ಇಲ್ಲ, ಏನೂ ಇಲ್ಲ. ಈ ರೀತಿಯಾಗಿ ಮಾಡೋದ್ರ ಮೂಲಕ ಇದೊಂದೇ ಅಲ್ಲ, ಈ ಥರದ ಹಲವಾರು ಕೆಲಸಗಳನ್ನು ಸರ್ಕಾರದ ಆರೋಗ್ಯದ ನೀತಿ ಸರಿ ಇಲ್ಲ. ಈ ಆರೋಗ್ಯದ ನೀತಿಯನ್ನು ಸರಿಪಡಿಸ್ಬೇಕು. ಅದಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಜನಪರವಾಗಿರೋರು ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದೀವಿ. ಈ ಥರದ ಒಂದು ಧ್ವನಿ ಎತ್ತೋದ್ರ ಮೂಲಕ ಜನಗಳಿಗೆ ಕಡಿಮೆ ವೆಚ್ಚದಲ್ಲಿ ಆರೋಗ್ಯ ಸೇವೆಗಳು ಸಿಗೋಂಗಾಗುತ್ತೆ.